ಮತ್ತದೇ ಒಗಟಿನ ಮಾತುಗಳನ್ನು ನಿಲ್ಲಿಸಿ ಅದೇನೆಂದು ನೇರವಾಗಿ ಹೇಳು.
ರಾಜಕುಮಾರರು ಹೋಗಿ ಎಷ್ಟು ಕಾಲವಾಯಿತು?
ಯಾರು? ರಾಮಚಂದ್ರನೇ?
ಅದಕ್ಕೆ ನಿಮ್ಮನ್ನು ಮೊದ್ದು ಎಂದದ್ದು. ರಾಜಕುಮಾರರೆಂದರೆ ರಾಮಚಂದ್ರನೊಬ್ಬನೇ ಅಲ್ಲ, ನಿಮ್ಮ ಪುತ್ರ ನನ್ನ ಮುದ್ದಿನ ಭರತ ರಾಜಕುಮಾರರಲ್ಲವೇ?
ರಾಮ, lakshmana, ಭರತ, ಶತ್ರುಘ್ನ ಇವರೆಲ್ಲರೂ ರಾಜಕುಮಾರರೇ. ಅದಕ್ಕೇನು?
ನನಗೆ ಬೇರೆಯವರ ವಿಷಯ ತಿಳಿಯದು. ನಾನು ಮಾತನಾಡುತ್ತಿರುವುದು ನಮ್ಮ ಮುದ್ದಿನ ಭರತನ ಬಗ್ಗೆ.
ಭರತನಿಗೇನಾಗಿದೆ? ಅವನು ನನ್ನ ತವರು ಮನೆಯಲ್ಲಿ ತನ್ನ ಮಾವನೊಂದಿಗೆ, ತನ್ನ ತಾತನೊಂದಿಗೆ ಆನಂದವಾಗಿರುವನು.
ಎಂಥ ತಾಯಿ ನೀನು!
ಏನಾಯಿತು ಮಂಥರೆ?
ಮಹಾರಾಣಿ, ಇಷ್ಟೊಂದು ಅಮಾಯಕತೆ ಒಳ್ಳೆಯದಲ್ಲ. ಭರತ ಬಹಳ ಕಾಲ ರಾಜಧಾನಿಯಿಂದ ದೂರ ಇರುವುದು ತರವಲ್ಲ.
ಏಕೆ?